ಸರ್, ಸಿನಿಮಾ ಬಗ್ಗೆ ಒಂದ್ ಎರಡು ಮಾತು ಸರ್. ಈ
Cinema Muruga son of Kanunu ಇವತ್ತು ರಿಲೀಸ್ ಆಗಿದೆ. ಸಿನಿಮಾ ಬಗ್ಗೆ ಏನ್ ಮಾತಾಡೋಣ, ಜನ ಮಾತಾಡ್ಬೇಕು.
ಓಕೆ,
ನಾವ್ ಆಸ್ ಎ distributor ಆಗಿ ನಮಗ್ ಸಿನಿಮಾ ಚೆನ್ನಾಗೇ ಕಾಣುತ್ತೆ. ಜನಗಳು ಬಂದಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಅಂಡ್ ಖುಷಿಯಾದ ವಿಷಯ ಏನು ಅಂತ ಅಂದ್ರೆ, ಇವಾಗ ಯೂಶಲಿ ಒಂದು ಸಿನಿಮಾ ರಿಲೀಸ್ ಆದ್ರೆ ಫ್ಯಾಮಿಲಿ ಅವರು, ಫ್ರೆಂಡ್ಸ್ ಫಸ್ಟೇ ಬಂದೇ ಬರ್ತಾರೆ. ಈ ಸಿನಿಮಾಗೆ ಅವ್ರ ಜೊತೆಗೆ ಪ್ರೇಕ್ಷಕರು ಜಾಸ್ತಿ ಬಂದಿದ್ದಾರೆ. ಅದು ನಂಗೆ ತುಂಬಾ ಖುಷಿ ಆಯ್ತು. ನೋಡ್ಬೇಕು ರೆಸ್ಪಾನ್ಸ್ ಹೆಂಗಿದೆ ಅಂತ ಅನ್ಬಿಟ್ಟು.
ಎಂಟೈರ್ ಕರ್ನಾಟಕದಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗಿದೆ, ರೆಸ್ಪಾನ್ಸ್ ಹೇಗಿದೆ?
Sir, cinema entire Karnataka almost ಎಲ್ಲ ಕಡೆನೂ ರಿಲೀಸ್ ಆಗಿದೆ. ನಾವು ABC ಅಂತ ಏನ್ ಕರಿತೀವಿ, ಸಿಟಿ, ಮಫ್ಶಲ್, ಸಿ ಸೆಂಟರ್ ಪ್ರತಿಯೊಂದನ್ನು ಒಂದು 50 ಥಿಯೇಟರ್ಗಿಂತ ಹೆಚ್ಚು ಸಿನಿಮಾ ರಿಲೀಸ್ ಆಗಿದೆ. ಮಲ್ಟಿಪ್ಲೆಕ್ಸ್ ಕಮ್ಮಿ ಮಾಡಿದ್ವಿ, ಯಾಕಂದ್ರೆ ಸ್ವಲ್ಪ ಇದು ಮಾಸ್ ಕಂಟೆಂಟ್ ಇರೋವಂಥದ್ದು ಸಿನಿಮಾ ಆಗಿರೋದ್ರಿಂದ, mass means comedy genre, multiple audience ಬೇರೆನೇ ಇರುತ್ತೆ. ಅಂಡ್ ಇವತ್ತು 10 ಸಿನಿಮಾಗಳು ರಿಲೀಸ್ ಆಗಿದಾವೆ. ಹಾಗಾಗಿ ನಮ್ಮಲ್ಲೇ ಕಾಂಪಿಟೇಷನ್ ಬೇಡ ಅಂತ ನಾನು ಸಿಂಗಲ್ ಸ್ಕ್ರೀನ್ಗಳನ್ನ ಜಾಸ್ತಿ ಪ್ಲಾನ್ ಮಾಡಿ ರಿಲೀಸ್ ಮಾಡಿದ್ದೀನಿ.
ಇನ್ನ ಎಷ್ಟೋ ಫಿಲಮ್ಸ್ ಇವತ್ತು ರಿಲೀಸ್ ಆಗಿದೆ, ಬಟ್ ಈ ಫಿಲ್ಮ್ಸ್, ಈ ಪರ್ಟಿಕ್ಯುಲರ್ ಸಿನಿಮಾಗೆ ಇಷ್ಟು ದೊಡ್ಡ ಕಟ್ಔಟ್ ಹಾಕಿದ್ದೀರಾ, ಅದೇ
ಅದು ನಮ್ಮ ಪ್ರೊಡ್ಯೂಸರ್ ಆಸೆ ಆಗಿತ್ತು. ಅಂಡ್ ನಮ್ಮ ಪ್ರೊಡ್ಯೂಸರ್ ಹೀರೋ ಒಬ್ರೇನೆ, ಮುನಿಕೃಷ್ಣ ಅಲಿಯಾಸ್ ಮುರುಘಾ ಅವರೇನೆ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿರೋದು. ಅವ್ರಿಗೊಂದು ಆಸೆ ಇತ್ತು ಕಟೌಟ್ ನಿಲ್ಸ್ಕೋಬೇಕು ಅಂತ. ಈಗ ಕೇಳಿದ್ರು distributor, ಒಂದು ಕಟೌಟ್ ಹಾಕಿಸ್ಕೊಡಿ ಗಾಂಧಿನಗರದಲ್ಲಿ ನಮ್ಗೆ ಅಂತ ಅಂದ್ಬಿಟ್ಟು. ಅಂಡ್ ಅವ್ರು ಇನ್ನೂ ಒಂದು ಮಾತು ಹೇಳಿದ್ರು, ನನ್ನೊಬ್ಬಂದೇ ಕಟೌಟ್ ಬೇಡ, ಇದರಲ್ಲಿ ಆರ್ಟಿಸ್ಟ್ಗಳಾದ ಥ್ರಿಲ್ಲರ್ ಮಂಜು ಬೇರೆ ಬೇರೆ ಅವರು ಇದ್ದಾರೆ, ಅವ್ರದನ್ನು ಕಟೌಟ್ ಸೇರಿಸಿ ಹಾಕಿ ಅಂತ ಅಂದ್ರು. ಆ ವಿಷಯಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ಹಂಗಾಗಿ ಇಷ್ಟೊಂದು ಕಟೌಟ್ ಹಾಕ್ಸಿದೀವಿ ನಾವು.
ಇನ್ನ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಬ್ರದರ್, ಆಫ್ಟರ್ ಎಕ್ಕ ಸಿನಿಮಾಯಿಂದ ಕನ್ನಡ ಇಂಡಸ್ಟ್ರಿ ರಿಫ್ರೆಶ್ ಆಗಿದೆ. ಸಿನಿಮಾ ಬಿದ್ದಿದೆ, ಇಂಡಸ್ಟ್ರಿ ಬಿದ್ದಿದೆ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಇಂಡಸ್ಟ್ರಿ ಯಾವತ್ತೂ ಇರುತ್ತೆ, ನಾವು ಇದ್ರೂ ಇರುತ್ತೆ, ನಾವು ಹೋದ್ರೂ ಇರುತ್ತೆ. ಇಂಡಸ್ಟ್ರಿಲಿ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಅದು ತುಂಬಾ ಖುಷಿಯಾದ ವಿಷಯ, ಒಳ್ಳೆ ಬೆಳವಣಿಗೆ. ಆಡಿಯನ್ಸ್ ಎಲ್ಲ ಮತ್ತೆ ಥಿಯೇಟರ್ ಕಡೆ ಬರ್ತಾ ಇದ್ದಾರೆ. ಸೊ ಖುಷಿ ಆಗತ್ತೆ. ಸೊ ಎಲ್ಲಾ ಸಿನಿಮಾಗಳಿಗೂ ಇವತ್ತು ರಿಲೀಸ್ ಆಗಿರೋ ಎಲ್ಲಾ ಸಿನಿಮಾಗಳು, ಹನ್ನೊಂದಿತ್ತು ಕಾಲ, ನಮ್ಮ ಸ್ನೇಹಿತರೆ ಕೀರ್ತಿ ಅವರು, ಅವ್ರ ಸಿನಿಮಾನು ಒಳ್ಳೇದಾಗ್ಲಿ. ಅಂಡ್ ವಿಜಯ ರಾಘವೇಂದ್ರ ಅವ್ರ ರಿಪನ್ ಸ್ವಾಮಿ, ಉಸಿರು ಅಂತ ಹೊಸ ಪ್ರೊಡ್ಯೂಸರ್ ಬಂದಿದ್ದಾರೆ, ಈಗಷ್ಟೇ ಕಾಲಲ್ಲಿ ಮಾತಾಡ್ತಾ ಇದ್ವಿ. ಅವರು ಪ್ರತಿಯೊಂದು ಸಿನಿಮಾಗಳಿಗೂ ಒಳ್ಳೇದಾಗ್ಲಿ. ಕನ್ನಡ ಇಂಡಸ್ಟ್ರಿ ಹೆಂಗೆ ಅಂದ್ರೆ, ಕರ್ನಾಟಕದಲ್ಲಿ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ಬಾರ್ದು, ಆ ಲೆವೆಲ್ಗೆ ಎಲ್ಲ ಕಡೆ ಕನ್ನಡ ಸಿನಿಮಾಗಳು ರೀಚ್ ಆಗಲಿ ಅನ್ನೋದೇ ನನ್ನ ಆಸೆ.
ಹೊಸ ಸಿನಿಮಾಗಳಿಗೆಲ್ಲ ಸಪೋರ್ಟ್ ಮಾಡ್ತಿರಲ್ಲ, ಅದೇಗೆ ಸರ್?
ಹೊಸಬ್ರು ಬರ್ಬೇಕಲ್ಲ ಬ್ರದರ್. ಯಾಕಂದ್ರೆ ಇಂಡಸ್ಟ್ರಿ ಅಂತಂದ್ರೆ ನೋಡಿ, ಇವಾಗ ಒಂದ್ ಮಾತು ಹೇಳ್ತೀನಿ, ಇಂಡಸ್ಟ್ರಿ ಅಂತಂದ್ರೆ ಪರ್ಮನೆಂಟ್ ಯಾರು ಇರೋದಿಲ್ಲ. ಇವಾಗ ಅಣ್ಣವರು ಮೊದಲನೇ ಸಿನಿಮಾ ಮಾಡಿದಾಗ್ಲೂ ಹೊಸಬ್ರೇನೆ. ಸೊ ಹಾಗಾಗಿ ಮೊದಲನೇ ಸಿನಿಮಾ ಮಾಡಿದಾಗ ಅಣ್ಣವ್ರು ಹೊಸಬ್ರಾಗಿ ಆಮೇಲೆ ಅವ್ರು ಸೂಪರ್ ಸ್ಟಾರ್ ಆದ್ರು. ವಿಷ್ಣುವರ್ಧನ್ ಅವರಾಗ್ಲಿ ಯಾರೇ ಆಗ್ಲಿ, ಇವಾಗ ನಾನು ದಾದಾ ಸಿನಿಮಾ ರೀ ರಿಲೀಸ್ ಮಾಡ್ತಾ ಇದ್ದೀನಿ. ಹೊಸಬ್ರು ಬರ್ಬೇಕು ಇಂಡಸ್ಟ್ರಿಗೆ, ಹೊಸ ಹೊಸ ನಟರುಗಳು ಬರ್ಬೇಕು. ಬಂದಾಗ ಅದ್ರಲ್ಲಿ ಒಬ್ರು ಸ್ಟಾರ್ ಆಗ್ತಾರೆ. ಈಗ ಯುವ ಅವರು, ಅವ್ರು ಮೊದಲ ಸಿನಿಮಾ ಮಾಡಿದಾಗ ಹೊಸಬ್ರು, ಯುವ ಸ್ಟಾರ್ ಆಗಿದ್ದಾರೆ ಎರಡು ಸಿನಿಮಾ ಮಾಡಿದ್ಮೇಲೆ. ಹಂಗೆ ಇನ್ನ ಒಂದ್ 5-6 ವರ್ಷ ಹೋದ್ರೆ ಕನ್ನಡ ಇಂಡಸ್ಟ್ರಿ ನಡ್ಸಕ್ಕೆ ಆರ್ಟಿಸ್ಟ್ಗಳು ಬೇಕಲ್ಲ, ಹಂಗಾಗಿ ಹೊಸಬ್ರು ಬರಲೇಬೇಕು. ಹಾಗಾಗಿ ನಾವು ಸಪೋರ್ಟ್ ಮಾಡ್ತಿರ್ತೀವಿ ಹೊಸಬ್ರುಗಳಿಗೆ. ಅಂಡ್ ಅವ್ರಿಗೆ ಬ್ಯಾಕ್ ಗ್ರೌಂಡ್ ಇರೋದಿಲ್ಲ. ಮೊದಲನೇದಾಗಿ ಸಿನಿಮಾ ಇವತ್ತು ಯಾರು ಬೇಕಾದ್ರೂ ಮಾಡ್ತಾರೆ, ಬಟ್ ರಿಲೀಸ್ ಅನ್ನೋದು ತುಂಬಾ ದೊಡ್ಡ ವಿಷಯ. ಡಿಸ್ಟ್ರಿಬ್ಯೂಷನ್ ವೈಸ್ ಅವ್ರಿಗೆ ಸರಿಯಾದ ರೈಟ್ ಟೈಮಲ್ಲಿ ರೈಟ್ ಮಾರ್ಗದರ್ಶನ ಸಿಕ್ಲಿಲ್ಲ ಅಂತ ಅಂದ್ರೆ ಸಿನಿಮಾ, ಒಳ್ಳೆ ಸಿನಿಮಾಗಳು ಕಿಲ್ಲಾಗ್ಬಿಡುತ್ತೆ. ಹಂಗಾಗಿ ನನ್ನ ಕೈಲಾಗಿದ್ದು ಏನ್ ಸಪೋರ್ಟ್ ಇದೆ ಖಂಡಿತ ನಾನು ಪ್ರತಿಯೊಬ್ಬರಿಗೂ ಮಾಡೇ ಮಾಡ್ತೀನಿ.
ಕೆಲವೊಂದು distributor ಹತ್ರ ಬರಕ್ಕೆ ಭಯ ಬೀಳ್ತಾರೆ, ಅದು ಯಾಕೆ?
ಭಯ ಅಂತ ಯಾರು ಬೀಳಲ್ಲ ಬ್ರದರ್. ಏನಾಗುತ್ತೆ, ಟೈಮ್ಸ್ ಪ್ರೊಫೆಷನಲ್ ಡಿಸ್ಟ್ರಿಬ್ಯೂಟರ್ಗಳ ಹತ್ರ ಹೋಗಿರಲ್ಲ ಎಲ್ಲ. ಇವಾಗ ಡಿಸ್ಟ್ರಿಬ್ಯೂಟರ್ ಅಂದ್ರೆ ಅವ್ನು ಡಿಸ್ಟ್ರಿಬ್ಯೂಟರ್ ಇರ್ತಾನೆ. ಕೆಲವರು ಮೀಡಿಯೇಟರ್ಸ್ ಇರ್ತಾರೆ. They are not distributors, they are all mediators. ಕೆಲವರು ಅವ್ರಿಗೊಂದು ಆಫೀಸ್ ಅಂತ ಇರೋದಿಲ್ಲ ಅಥವಾ ಪರ್ಟಿಕ್ಯುಲರ್ ಆಗಿ ಕೆಲಸ ಗೊತ್ತಿರೋದಿಲ್ಲ. ಸುಮ್ಮನೆ ಒಂದ್ ಎರಡು ಹೊಸಬ್ರು ಬರ್ತಾರೆ. ಅಂಡ್ ಹೊಸಬ್ರಿಗೂ ನಾನು ಹೇಳಕ್ ಇಷ್ಟಪಡೋದು ಏನಂತ ಅಂದ್ರೆ, ಫಸ್ಟ್ ನೀವು ಸಿನಿಮಾ ಮಾಡಿದಾಗ ಒಂದು ಬಜೆಟ್ ಅಂತ ಎತ್ತಿಡಿ. ಸಿನಿಮಾ ರಿಲೀಸ್ಗೆ ಅಂತ ಮೇಕಿಂಗ್ ಮಾಡಿರ್ತೀರಿ, ಆ ಬಜೆಟ್ ಇರಲ್ಲ. ಸರ್, ನಮ್ಮ ಹತ್ರ ದುಡ್ಡಿಲ್ಲ ರಿಲೀಸ್ಗೆ ಅಂತ ಬಂದಾಗ ಯಾರೋ ಒಬ್ರು ತಲೆ ಮಾಸದವ್ರು ಸಿಗ್ತಾರೆ. ಅವ್ರ ಹತ್ರ ಹೋಗಿ, ರಾಂಗ್ ಪರ್ಸನ್ ಹತ್ರ ಇವ್ರು ಹೋದಾಗ ಅದು ಸಮಸ್ಯೆ ಬರೋದು. ಅವ್ರೇನ್ ಮಾಡ್ತಾರೆ, ನಮ್ಮ ಸಿನಿಮಾ ಮೋಸ ಆಗೋಯ್ತು, ಡಿಸ್ಟ್ರಿಬ್ಯೂಟರ್ ಮೋಸ ಮಾಡಿದ್ರು ಅಂತ ಹೇಳ್ತಾರೆ. ಈ ತರ ಪ್ರೊಫೆಷನಲ್ ಆಗಿರುವಂತ ಡಿಸ್ಟ್ರಿಬ್ಯೂಟರ್ಗಳು ಆಫೀಸ್ಗಳಿಗೆ ಬಂದು ಮಾತಾಡಿದಾಗ ಎಲ್ಲೂ 100% ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ.
ಫೈನಲ್ ಆಗಿ ಏನ್ ಹೇಳ್ತೀರಾ ಮುರುಘಾ ಸನ್ ಆಫ್ ಕಾನೂನ್ ಬಗ್ಗೆ?
ಏನಿಲ್ಲ ಬ್ರದರ್, ಮುರುಘಾ ಸನ್ ಆಫ್ ಕಾನೂನು ಇವತ್ತು ರಿಲೀಸ್ ಆಗಿದೆ ರಾಜ್ಯಾದ್ಯಂತ, ಭೂಮಿಕಾ ಥಿಯೇಟರ್ ಒಳಗೊಂಡಂತೆ. ನಾನು ಪ್ರತಿ ಸಿನಿಮಾ ರಿಲೀಸ್ ಮಾಡಿದಾಗ್ಲೂ ನನ್ನ ಸಿನಿಮಾ ಅದು ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ನಾನು ಯಾವತ್ತೂ ಮಾಡಲ್ಲ. 100 ಕೋಟಿ ಹಾಕಿದ ತಕ್ಷಣ ದೊಡ್ಡ ಸಿನಿಮಾ, 50 ಲಕ್ಷ ಮಾಡಿದ ತಕ್ಷಣ ಚಿಕ್ಕ ಸಿನಿಮಾ ಅಂತ ನಾನು ಯಾವತ್ತೂ ಮಾಡಲ್ಲ. ಗೆದ್ರೆ ದೊಡ್ಡ ಸಿನಿಮಾ, ಸೋತ್ರೆ ಚಿಕ್ಕ ಸಿನಿಮಾ ಅಷ್ಟೇ. ಯಾರೇ ಮಾಡಿರ್ಲಿ, ಸ್ಟಾರ್ ಮಾಡಿರ್ಲಿ, ಹೊಸಬ್ರು ಮಾಡಿರ್ಲಿ, cinema is a cinema. Entertain ಮಾಡಬೇಕು. ಯಾರಿರ್ಲಿ ಯಾರು ಇಲ್ಲದೆ ಹೋಗ್ಲಿ, show should be going ಅಂತ ಒಂದು ಸೇಯಿಂಗ್ ಇದೆ. ಹಂಗಾಗಿ ಈ ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ಒಳ್ಳೇದಾಗ್ಬೇಕು. ಪ್ರೊಡ್ಯೂಸರು ಪಾಪ ತುಂಬಾ ಕಷ್ಟಪಟ್ಟು, ಕಷ್ಟನ ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವ್ರೊಂದು ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ, ಹೀರೋ ಆಗಿ ಅಂತ ಮಾಡಿಲ್ಲ, ಅವ್ರೊಂದು ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಎಲ್ಲಾ ಪಾತ್ರಗಳಿಗೂ ನ್ಯಾಯ ಕೊಡಿಸಿದ್ದಾರೆ. ಮಜಾ ಭಾರತ ಒಂದಷ್ಟು ಜನ ಕಲಾವಿದರಿದ್ದಾರೆ. ಕಲಾ ಆರ್ಟಿಸ್ಟ್ಗಳು ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಹಳೆ ಆರ್ಟಿಸ್ಟ್ಗಳಿದ್ದಾರೆ. ಕಲರ್ಫುಲ್ ಆಗಿ ಸಿನಿಮಾ ಮಾಡಿದ್ದಾರೆ. ಸೊ ಒಳ್ಳೇದಾಗ್ಬೇಕು ಅವ್ರಿಗೆ. ಸಿನಿಮಾ ಗೆದ್ರೆ ಇನ್ನೊಂದಷ್ಟು ಸಿನಿಮಾ ಮಾಡೋದಕ್ಕೆ ಅವ್ರ ಶಕ್ತಿ ಬರುತ್ತೆ. ಆ ನಿಟ್ಟಿನಲ್ಲಿ ಜನಗಳು ನೋಡಿ, ನಾನು ಹೇಳೋದು ಇಷ್ಟೇ, ಬನ್ನಿ ಸಿನಿಮಾ ನೋಡಿ, ಇಷ್ಟ ಆದ್ರೆ 10 ಜನ ಕೇಳಿ ಚೆನ್ನಾಗಿದೆ ಅಂತ. ಇಷ್ಟ ಆಗಿಲ್ಲ ಅಂತಂದ್ರೆ ಓಕೆ, ಏನೋ ಒಂದು ಸಿನಿಮಾ ನೋಡಿದ್ವಿ ಅನ್ಕೊಂಡು ಸುಮ್ಮನೆ ಆಗಿ ಅಷ್ಟೇ.
Thank you.
Thank you.